ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Vijay Mallya ನಿಮಗೆಲ್ಲ ನೆನಪಿರ್ಬೋದು. ಭಾರತದ ನಂಬರ್ ಒನ್ ಫ್ಯೂಜಿಟಿವ್ ಅನ್ನೋ ಅಂತ ಕೂಡ ಆತನನ್ನು ಕರೀತಾರೆ. ಭಾರತದ ಬ್ಯಾಂಕುಗಳಿಂದ ಸಾವಿರಾರು ಕೋಟಿಗಳನ್ನು ಲೂಟಿ ಮಾಡಿಕೊಂಡು ದೇಶ ಬಿಟ್ಟು ಪರಾರಿಯಾಗಿ ಹೋದಂತಹ ಕಳ್ಳ ಅಂತ ಕರೀತಾರೆ. ಆ ವ್ಯಕ್ತಿ ಕಳೆದ ಒಂಬತ್ತು ವರ್ಷಗಳಿಂದ ಭಾರತದಲ್ಲಿಲ್ಲ, ಲಂಡನ್ನಲ್ಲಿ ವಾಸ ಮಾಡ್ತಿದ್ದಾರೆ. ಅವರು ಈಗ ಒಂದು ಪಾಡ್ಕಾಸ್ಟ್ ಮೂಲಕ ಒಂದು ಭಯಾನಕವಾದಂತಹ ಬಾಂಬ್ ಸಿಡಿಸಿದ್ದಾರೆ. ಒಂದಲ್ಲ, ನಾಲ್ಕು ಗಂಟೆಗಳ ವಿಡಿಯೋ ಅದು. ಅದರಲ್ಲಿ ಸಾಕಷ್ಟು ವಿಚಾರ ಇದೆ. ಆದರೆ ಬಹುಮುಖ್ಯವಾದ ವಿಚಾರ ಒಂದು ವಿಚಾರವನ್ನು ತೆಗೆದುಕೊಂಡಿದ್ದೀನಿ. ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ಬೇರೆ ವಿಚಾರಗಳನ್ನು ಸಹ ತೆಗೆದುಕೊಳ್ತೀನಿ. ಅದೇನು ಅಂದರೆ, ನಾನು ದೇಶ ಬಿಟ್ಟು ಓಡಿ ಹೋಗಿಲ್ಲ, ಲಂಡನ್ಗೆ ಕಾರ್ಯನಿಮಿತ್ತ ಹೋಗ್ತಾ ಇದ್ದೀನಿ, ಕೆಲಸ ಇದೆ, ಅಲ್ಲಿಂದ ಜಿನವಾಗೆ ಹೋಗಬೇಕು, ಅಲ್ಲೊಂದು ಮೀಟಿಂಗ್ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ. ಆನಂತರ ನನಗೆ ದಯವಿಟ್ಟು ಬ್ಯಾಂಕುಗಳ ಜೊತೆ ಕೂತ್ಕೊಂಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಅವತ್ತಿನ ಎರಡು ಸಾವಿರದ ಹದಿನಾರರಲ್ಲಿ ಭಾರತದ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಂತಹ Arun Jaitly ಅವರಿಗೆ ಹೇಳಿ ಹೋಗಿದ್ದೆ ನಾನು ಅಂತ vijaymallya ಈ ಪಾಡ್ಕಾಸ್ಟ್ನಲ್ಲಿ ಹೇಳಿದ್ದಾರೆ. ಹಾಗಾದರೆ ಏನೇನಾಯಿತು, ಎಲ್ಲಿ ಹೇಳಿದ್ದು, ಯಾವತ್ತು ಹೇಳಿದ್ದು, ಅದರ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ನೋಡಿ. ಆಗ ನಿಮಗೆ ಅರ್ಥ ಆಗುತ್ತೆ vijaymallya ಯಾವ ಆಫರ್ ಕೊಟ್ಟರು ಮೋದಿ ಸರ್ಕಾರ ಯಾಕೆ ಒಪ್ಕೊಳ್ತಿಲ್ಲ, ಸೆಟ್ಲ್ಮೆಂಟ್ಗೂ ಯಾಕೆ ಒಪ್ಕೊಳ್ತಿಲ್ಲ ಅಂತ ವಿವರವಾಗಿ ಹೇಳ್ತೀನಿ. vijaymallya ನಿಮಗೆ ಗೊತ್ತಿರೋ ಹಾಗೆ ಫ್ಲ್ಯಾಂಬಾಯಂಟ್ ಲೈಫ್ ಸ್ಟೈಲ್, ಪೂರ್ತಿ ಶೋಕಿಲಾಲ್, ಅದರಲ್ಲಿ ಎರಡು ಮಾತಿಲ್ಲ. U B spirits, beverages, Kingfisher beer ಎಲ್ಲವೂ ಅವ್ರ ಕೈಯಲ್ಲಿತ್ತು. ಮದ್ಯದ ದೊರೆ ಅಂತಲೇ ಕರ್ಸ್ಕೊಳ್ತಿದ್ರು, ದೊಡ್ಡ ಇದು. ಅದೇ ಹಣಬಲದ ಮೇಲೆ ಎರಡು ಬಾರಿ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಎರಡೂ ಬಾರಿಯೂ ಸಹ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಬೆಂಬಲದೊಂದಿಗೆ ಅವರು ರಾಜ್ಯಸಭೆ ಪ್ರವೇಶ ಮಾಡಿದ್ರು. ಜನತಾ ಪಾರ್ಟಿ ಅಂತಿತ್ತು ಅವಾಗ, ಬಿ ಜೆ ಪಿ ಜನತಾ ದಳ, ಜನತಾ ಪಾರ್ಟಿಯ ಜಾಗದಲ್ಲಿ ಜನತಾ ಪಾರ್ಟಿ ಅಂತಿತ್ತು. ಅಂದ ಹಾಗೆ ಎರಡು ಬಾರಿ ಹೋಗಿದ್ದಂತಹ ವ್ಯಕ್ತಿ, ರಾಜ್ಯಸಭೆಯ ಮೆಂಬರ್ ಆಗಿ, ರಾಜ್ಯಸಭೆ ಎಂ ಪಿ ಆಗಿ ಎರಡು ಬಾರಿ ಹೋದಂಥ ವ್ಯಕ್ತಿ. ಆ ನಂತರ ದೊಡ್ಡ ಮಟ್ಟದಲ್ಲಿ ಏರ್ಲೈನ್ಸ್ ಕಂಪನಿಯನ್ನು ಆರಂಭಿಸಿದ್ರು. India's largest biggest company Kingfisher Airlines. Kingfisher ಬಿಯರಿಂದ famous ಆದಂತಹ ವ್ಯಕ್ತಿ ಕಿಂಗ್ಫಿಶರ್ ಏರ್ಲೈನ್ಸ್ ಆರಂಭಿಸಿದ್ರು. ಅದು ಐಷಾರಾಮಿ ಫುಲ್ ಹೈಫೈ ಏರ್ಲೈನ್ಸ್, ಯುರೋಪಿಯನ್ ಸ್ಟೈಲಲ್ಲಿ, ಅಮೇರಿಕನ್ ಸ್ಟೈಲಲ್ಲಿ ಎಲ್ಲವನ್ನು ಬದಲಾಯಿಸ್ಬಿಡ್ತೀನಿ ಅಂತ ಹುಮ್ಮಸ್ಸಿನಲ್ಲಿದ್ದರು. ದಿಢೀರಂತ ಎಲ್ಲ ಕೈ ಕೊಡೋದಕ್ಕೆ ಶುರುವಾಯಿತು. ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳು, ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳು ಎಸ್ ಬಿ ಐಯಿಂದಾನೇ ಸಾಲ ಪಡ್ಕೊಂಡು ಅದನ್ನು ವಾಪಸ್ ಕಟ್ಟೋದಕ್ಕೆ ಪೀಕಲಾಟ ಶುರುವಾಯಿತು, ಕಷ್ಟ ಶುರುವಾಯಿತು. ಆ ಸಂದರ್ಭದಲ್ಲಿ ಬ್ಯಾಂಕುಗಳ ಒತ್ತಡ ಇತ್ತು. ದಿಢೀರಂತ ಒಂದು ದಿನ ಮೋದಿ ಸರ್ಕಾರ ಎರಡು ಸಾವಿರದ ಹದಿನಾರರಲ್ಲಿ ಎರಡನೇ ಅದು second March two thousand sixteen, ಅದಕ್ಕೆ ಮಾರನೇ ದಿನ ಮಲ್ಯ ದೇಶ ಬಿಟ್ಟು ಓಡಿ ಹೋಗಿದ್ದಾನೆ ಅಂತ ಒಂದು ಸುದ್ದಿ ಹಾಕಿದ್ರು. ಸರ್ಕಾರದ ಕಡೆಯಿಂದನೇ ಬಂದ್ಬಿಡ್ತು. ರಾತ್ರೋ ರಾತ್ರಿ ಯಾರಿಗೂ ಹೇಳದೆ ದೇಶ ಬಿಟ್ಟು ಓಡಿ ಹೋಗಿದ್ದಾನೆ, ಕಳ್ಳ, ದೇಶದ ಹಣ ಲೂಟಿ ಮಾಡಿಕೊಂಡು ಹೋಗಿದ್ದಾನೆ ಅಂತ ಸುದ್ದಿ ಮಾಡಿದ್ರು. ಅದು ಎಲ್ಲ ಮಾಧ್ಯಮಗಳಲ್ಲೂ ಬಂತು. ಫ್ಯೂಜಿಟಿವ್, ಕಳ್ಳ ಎಲ್ಲ ಶುರುವಾಯಿತು ಮಾಧ್ಯಮಗಳಲ್ಲಿ. ದೊಡ್ಡ ವಿಲನ್ ಆಗೋದ್ರು ವಿಜಯ್ ಮಲ್ಯ, ರಾತ್ರೋರಾತ್ರಿ ವಿಲನ್. ಈಗ ಒಂಬತ್ತು ವರ್ಷಗಳ ನಂತರ, ಒಂಬತ್ತು ವರ್ಷ ಅದ್ರ ಬಗ್ಗೆ ಎಲ್ಲೂ ಕ್ಲಾರಿಫಿಕೇಶನ್ ಕೊಟ್ಟಿರಲಿಲ್ಲ. ಲಂಡನ್ನಲ್ಲಿ ಈಗ ವಾಸ ಮಾಡ್ತಿರೋದು ವ್ಯಕ್ತಿ, ಆರ್ ಸಿ ಬಿಯನ್ನು ಮರ್ತಿದ್ದೆ ನಾನು, ಆರ್ ಸಿ ಬಿಯನ್ನು ಆರಂಭಿಸಿದ್ದೇ ಆ ವ್ಯಕ್ತಿ. ಅಂದರೆ ಮೊದಲ ಓನರ್ ಆರ್ ಸಿ ಬಿಗೆ, R C B I P L team R C ಬಿಗೆ. ಸೊ ಲಂಡನ್ನಲ್ಲಿ ಈಗಿರೋದು ಒಂಬತ್ತು ವರ್ಷದಿಂದ ಅಲ್ಲೇ ಇದೆ. ಭಾರತದವರು ಎಕ್ಸ್ಟ್ರಡಿಷನ್ಗೋಸ್ಕರ ಸಿಕ್ಕಾಪಟ್ಟೆ ಅಲ್ಲಿಂದ ಕರ್ಸ್ಕೊಳ್ಬೇಕು, ಕರ್ಕೊಂಬರ್ತೀವಿ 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 ಅಂತ ಪ್ರತಿ ಚುನಾವಣೆಯಲ್ಲೂ ಹೇಳ್ತಾರೆ. ಯು ಕೆ ಕೋರ್ಟ್ಗೆ ಹೋಗಿದ್ದಾರೆ, ಯು ಕೆ ಗೌರ್ಮೆಂಟ್ ಜೊತೆ ಮಾತಾಡಿದ್ದಾರೆ ಮೋದಿ, ಏನೆಲ್ಲ ಆಗಿದೆ, ಎಲ್ಲ ಪ್ರಯತ್ನಗಳು ಆಗಿದೆ ಅಂತ ಹೇಳ್ತಾರೆ. ಅದು ಎಷ್ಟು ನಿಯತ್ತಿನಿಂದ ಆಗಿದೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ಆಗಿದೆ ಅಂತ ಸರ್ಕಾರನೂ ಹೇಳುತ್ತೆ. ಅಲ್ಲಿ ಕೋರ್ಟಲ್ಲೂ ಸಹ ವಾದ ಮಾಡಿದ್ದು ಕೇಸುಗಳು ನಡೀತಾ ಇತ್ತು. ಆದರೂ ಸಹ ಒಂಬತ್ತು ವರ್ಷ ಆದರೂ ಅವರನ್ನು ಅಲ್ಲಿಂದ ಯು ಕೆ ಈ ಕಡೆಗೆ ಕಳಿಸ್ತಾ ಇಲ್ಲ, ಎಕ್ಸ್ಟ್ರಡೇಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಅದಕ್ಕೆ ಸಾಕಷ್ಟು ಕಾರಣಗಳನ್ನು ಅಥವಾ ಈ ಫೈಟ್, ಲೀಗಲ್ ಫೈಟ್ ಏನಿದೆ ವಿಜಯ್ ಮಲ್ಯ ಕಡೆಯಿಂದ ತುಂಬ ಸ್ಟ್ರಾಂಗ್ ಆಗಿ ನಡೀತಾ ಇದೆ. ಭಾರತದ ಮೇಲೆ ಸಾಕಷ್ಟು ಆರೋಪಗಳನ್ನು ವಿಜಯ್ ಮಲ್ಯ ಮಾಡಿದ್ದಾರೆ ಕೋರ್ಟಲ್ಲಿ. ಅಲ್ಲಿಗೆ ಹೋದರೆ ನನ್ನನ್ನು ಕೊಂದು ಬಿಡ್ತಾರೆ ಅಂತ, ಅಲ್ಲಿನ ಜೈಲಿನ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳಿ, ಪ್ಲಸ್ ನಾನು ಸೆಟ್ಲ್ಮೆಂಟ್ಗೆ ರೆಡಿ ಇದ್ರೂ ಅಲ್ಲಿನ ಬ್ಯಾಂಕುಗಳಲ್ಲಿನ ಸರ್ಕಾರ ನನಗೆ ಅವಕಾಶ ಮಾಡಿಕೊಡ್ತಿಲ್ಲ ಅಂತಲೂ ಸಾಕಷ್ಟು ಹೇಳಿರೋದ್ರಿಂದ ಯು ಕೆ ಕೋರ್ಟ್ಗಳು ಎಕ್ಸ್ಟ್ರಡಿಷನ್ಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಈಗ ಒಂಬತ್ತು ವರ್ಷ ಸುಮ್ಮನಿದ್ದಂತಹ ವ್ಯಕ್ತಿ ಈಗ Raj Shamani ಅನ್ನುವಂತಹ ಯೂಟ್ಯೂಬರ್ ನಡೆಸುವಂತಹ ಒಂದು ಕಾರ್ಯಕ್ರಮ, ತುಂಬ ಫೇಮಸ್ ಚಾನಲ್ ಅದು. ಆ ಯೂಟ್ಯೂಬರ್ ನಡೆಸುವ figure out with Raj Shamani ಅಂತ ಕಾರ್ಯಕ್ರಮದಲ್ಲಿ ನಾಲ್ಕು ಗಂಟೆಗಳ ಇಂಟರ್ವ್ಯೂ ಪ್ರಸಾರ ಆಗಿದೆ ನಿನ್ನೆ. ನಾಲ್ಕು ಗಂಟೆಗಳ ಇಂಟರ್ವ್ಯೂ, ಅದರಲ್ಲಿ ಇದರ ಬಗ್ಗೆನೂ ಮಾತಾಡ್ತಾರೆ. ನಾನು ಕಳ್ಳ ಅಲ್ಲ, ಹೇಳದೆ ಕೇಳದೆ ದೇಶ ಬಿಟ್ಟು ಓಡ್ ಬರಲಿಲ್ಲ. ಎರಡನೇ ಮಾರ್ಚ್ ಎರಡ್ ಸಾವಿರದ ಹದಿನಾರರಂದು ನಾನು ಸಂಸತ್ತಿಗೆ ಹೋಗಿದ್ದೆ. ಸಂಸತ್ತಿನ ಹತ್ತಿರ, ಸಂಸತ್ತು ಒಳಗಡೆನೆ, ಸಂಸತ್ತಿನ ಕಟ್ಟಡದ ಒಳಗಡೆನೆ ಅವತ್ತಿನ ವಿತ್ತ ಮಂತ್ರಿ, ಆರ್ಥಿಕ ಮಂತ್ರಿ, ಫೈನಾನ್ಸ್ ಮಿನಿಸ್ಟರ್ ಅರುಣ್ ಜೇಟ್ಲಿನ ಭೇಟಿ ಮಾಡಿದೆ. ನನಗೆ ಬ್ಯಾಂಕುಗಳ ಜೊತೆ ಮೀಟಿಂಗುಗಳು ಅರೇಂಜ್ ಮಾಡಿ ಸೆಟ್ಲ್ಮೆಂಟ್ ಮಾಡ್ಕೋಬೇಕು, ಎಲ್ಲವೂ ಮಾಡ್ತೀನಿ, ಆದರೆ ಈಗ ಇಂಪಾರ್ಟೆಂಟ್ ಒಂದು ಕೆಲಸ ಇದೆ, ನಾನು ಲಂಡನ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿಂದ ಜಿನೆವಾಗೆ ಜಿನೆವಾಗೆ ಹೋಗ್ತೀನಿ, ಅಲ್ಲೊಂದು ಮೀಟಿಂಗ್ ಇದೆ, ಅದು ಮುಗಿಸ್ಕೊಂಡು ಬರ್ತೀನಿ, ಅಷ್ಟರೊಳಗಡೆ ಬ್ಯಾಂಕುಗಳ ಜೊತೆ ನನಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಅರುಣ್ ಜೇಟ್ಲಿಗೆ ಹೇಳಿ ನಾನು ಫ್ಲೈಟ್ ಹತ್ತಿ ಲಂಡನ್ಗೆ ಹೋದೆ. ಆ ಲಂಡನ್ಗೆ ಹೋಗಿದ್ದ ತಕ್ಷಣವೇ ನನ್ನ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡಿದ್ರು. ನಾನು ಹೇಗೆ ಭಾರತಕ್ಕೆ ಬರಬೇಕು ನೀವೇ ಹೇಳಿ. ಅವ್ರಾಗ ಅವರೇ ಅನೌನ್ಸ್ ಮಾಡಿದ್ರು, ನಾನು ಹೇಳದೆ ಕೇಳದೆ ಕದ್ದು ಓಡೋಗಿದ್ದೀನಿ ಅಂತ. ಬಟ್ ನಾನು ಹೇಳ್ಬಿಟ್ಟು ಹೋದೆ. ಅಂತಿಂಥ ವ್ಯಕ್ತಿಗೆಲ್ಲ ದೇಶದ ಫೈನಾನ್ಸ್ ಮಿನಿಸ್ಟರ್ಗೆ ಹೇಳಿ ಹೋಗಿರೋದು.
ನಾನು ಹೇಗೆ ಕಳ್ಳ ಆಗ್ತೀನಿ, ನಾನು ಹೇಗೆ ತಲೆ ಮರೆಸ್ಕೊಂಡು ಓದ ಓಡಿ ಹೋದವನಾಗ್ತೀನಿ, ಕದ್ದು ಓಡಿ ಹೋದವನಾಗ್ತೀನಿ, ಸಾಧ್ಯನೇ ಇಲ್ವಲ್ಲ. ಅಷ್ಟಕ್ಕೂ ನನ್ನಿಂದ ಇಲ್ಲಿಯವರೆಗೆ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ನನ್ನ ಆಸ್ತಿಗಳನ್ನು ಮಾರಿನೇ ಬ್ಯಾಂಕುಗಳು ಪಡ್ಕೊಂಡಿದ್ದಾವೆ. ಆದರೂ ಈಗಲೂ ಇನ್ನು ನಾನು ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. ಸರಿ, ಅದಾದರೂ ಸೆಟ್ಲ್ಮೆಂಟ್ ಕೂತ್ಕೊಳ್ಳಿ ಅಂದರೆ ಅದಕ್ಕೂ ಅವಕಾಶ ಮಾಡಿಕೊಡಲ್ಲ. ಸರ್ಕಾರಕ್ಕೂ ಹೇಳಿದ್ದೀನಿ, ಬ್ಯಾಂಕುಗಳಿಗೂ ಹೇಳಿದ್ದೀನಿ, ಎಲ್ಲೂ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇದರ ಉದ್ದೇಶ ಏನು, ಯಾಕೆ ಹೀಗೆ ಅಂತ ವಿಜಯ್ ಮಲ್ಯ ಪ್ರಶ್ನೆ ಮಾಡಿದ್ದಾರೆ. ಇಷ್ಟು ಅವರು ಆ ಇದರಲ್ಲಿ ಹೇಳಿರೋದು. ಅದರ ಜೊತೆಗೆ ಒಂದಷ್ಟು ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಹೇಳಬೇಕು ನಿಮಗೆ ಅಂದರೆ, ಅವ್ರು ಹೇಳಿದ್ದು ಯಾಕೆ ಲಾಸ್ ಆಯಿತು ಅಂತಂದರೆ, ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲಿಯೂ ಸಹ ಬೇರೆ ಬೇರೆ ಅಬಕಾರಿ ನೀತಿಗಳಿದ್ದಾವೆ ಇದೆ ಭಾರತದಲ್ಲಿ. ಒಂದೊಂದು ರಾಜ್ಯವನ್ನು ನಿಭಾಯಿಸೋದು ಭಾರಿ ಕಷ್ಟ ಇರ್ತಿತ್ತು. ಪ್ರತಿ ರಾಜ್ಯದಲ್ಲೂ ರಾಜಕೀಯ ಪಕ್ಷಗಳಿಗೆ ಫಂಡ್ ಕೊಡಬೇಕಾಗಿತ್ತು, ದುಡ್ಡು ಹಂಚಬೇಕಾಗಿತ್ತು. ಅಲ್ಲಲ್ಲಿನ ವ್ಯವಸ್ಥೆಗೆ ನಾನು ಕೆಳಗಡೆ under the table, above the table ಸಾಕಷ್ಟು ಲೀಗಲ್ ಆಗಿ ಕಾನೂನಾತ್ಮಕವಾಗಿ ಸಾಕಷ್ಟು ಅಗ್ರಿಮೆಂಟ್ಗಳು, ರೂಲ್ಸು, ರೆಗ್ಯುಲೇಷನ್ಸು ಇತ್ತು. ಅಡ್ಡದಾರಿಯಲ್ಲಿ ದುಡ್ಡು ಕೊಡೋದು ಎಲ್ಲ ಇದ್ದಿದ್ದರಿಂದ ನಾನು ಕಷ್ಟಪಡ್ತಿದ್ದೆ. ಅಲ್ಲಿ ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲೂ ಬೇರೆ ಬೇರೆ ಆದಂತಹ ಅಬಕಾರಿ ನೀತಿ ಇದೆ, ಅದೇ ದೊಡ್ಡ ಹೊಡೆತ ಬಿದ್ದಿದ್ದು ಅಂತೆಲ್ಲ ಹೇಳ್ಕೊಂಡಿದ್ದಾರೆ. ಈಗ ಮುಖ್ಯವಾಗಿ ಕೊನೆಯಲ್ಲಿ ಬರುವಂತಹ ಪ್ರಶ್ನೆ ಏನು ಅಂದರೆ, ಅರುಣ್ ಜೇಟ್ಲಿ ಈ ವಿಚಾರವನ್ನ ಪ್ರಧಾನಿ ನರೇಂದ್ರ ಮೋದಿಗೆ ಹೇಳಲಿಲ್ವಾ? ಹೇಳಲಿಲ್ಲ ಅಂದರೆ ಅರುಣ್ ಜೇಟ್ಲಿ ಯಾಕೆ ಹೇಳಲಿಲ್ಲ? ಅವರ ಜವಾಬ್ದಾರಿ ಅಲ್ವಾ ಅದು? ಪ್ಲಸ್ ಅಂತಹ ಸನ್ನಿವೇಶದಲ್ಲಿ ಮಲ್ಯ ಬಂದು ನಾನು ದೇಶಕ್ಕೆ ದೇಶದಿಂದ ಹೊರಗೆ ಹೋಗ್ತಿದ್ದೀನಿ ಅಂದಾಗ ಯಾಕೆ ಅರುಣ್ ಜೇಟ್ಲಿ ತಡಿಲಿಲ್ಲ? ಏರ್ಪೋರ್ಟ್ಗೆ ಯಾಕೆ ತಿಳಿಸ್ಲಿಲ್ಲ? ಅವರನ್ನು ಹೋಗೋಕೆ ಬಿಡಬೇಡಿ ಅಂತ ಯಾಕೆ ಹೇಳಲಿಲ್ಲ? ಪ್ರಧಾನಿಗೆ ಯಾಕೆ ಹೇಳಲಿಲ್ಲ? ಏಜೆನ್ಸಿಗಳಿಗೆ ಸಿ ಬಿ ಐ ಅಥವಾ I T ಡಿಪಾರ್ಟ್ಮೆಂಟ್ಗಳಿಗೆ ಯಾಕೆ ಹೇಳಲಿಲ್ಲ? ಪೊಲೀಸರಿಗೆ ಯಾಕೆ ಹೇಳಲಿಲ್ಲ ಅನ್ನುವಂತಹ ಪ್ರಶ್ನೆಗಳು ಬರುತ್ತೆ. ಅದರ ಜೊತೆಗೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಹೇಳಿದ್ರು ಸಹ ಮೋದಿ ಯಾವುದಕ್ಕೂ ಸಹ ಕ್ರಮ ಕೈಗೊಳ್ಳಿಲ್ವಾ? ಕ್ರಮ ಕೈಗೊಳ್ಳಿಲ್ಲ ಅಂದರೆ ಯಾಕೆ ಕೈಗೊಳ್ಳಿಲ್ಲ? ಇದರ ಉದ್ದೇಶ ಏನು? ವಾಪಸ್ ಬರ್ತೀನಿ ಅಂತ ಹೇಳಿದಂತಹ ವ್ಯಕ್ತಿ ಬರಲಿಲ್ಲ ಅಂದಾಗ ಅದು ಯಾಕೆ ದಿಢೀರಂತ ವಾಪಸ್ ಬರ್ತೀನಿ ಅಂತ ಹೇಳಿದ ಮೇಲೂ ಸಹ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿದ್ರು? ಎಲ್ಲ ಪ್ರಶ್ನೆಗಳಿಗೆ ಮೋದಿ ಸರ್ಕಾರ ಇವತ್ತಿಗೂ ಉತ್ತರ ಕೊಡಬೇಕು. ಅರುಣ್ ಜೇಟ್ಲಿ ಅಂತೂ ಇವತ್ತು ಜೀವಂತವಾಗಿಲ್ಲ, ಆದರೆ ಅವತ್ತು ಅವರು ಆರ್ಥಿಕ ಮಂತ್ರಿಯಾಗಿದ್ದರು, ಅವರಿಂದ ಉತ್ತರ ಈಗ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಆದರೆ ಮೋದಿ ಸರ್ಕಾರ ಉತ್ತರ ಕೊಡಬೇಕಾಗತ್ತೆ. ಫೈನಾನ್ಸ್ ಮಿನಿಸ್ಟ್ರಿ ನಿರ್ಮಲಾ ಸೀತಾರಾಮನ್ ಅವರು ಉತ್ತರ ಉತ್ತರ ಕೊಡಬೇಕಾಗತ್ತೆ. ಯಾಕೆ ಅವರ ಇಲಾಖೆ ಆವತ್ತು ಆ ವ್ಯಕ್ತಿನೇ ಬಂದು ಹೇಳಿದ್ರು ಹೇಳಿದ ಮೇಲೂ ಸಹ ದೇಶ ಬಿಟ್ಟು ಓಡಿ ಹೋಗೋದಕ್ಕೆ ಅಥವಾ ದೇಶ ಬಿಟ್ಟು ಹೋಗೋದಕ್ಕೆ ಸರ್ಕಾರದ ಪ್ರಕಾರ ಓಡಿ ಹೋಗಿರೋದು, ಮಲ್ಯ ಪ್ರಕಾರ ನಾನು ಹೋಗಿ ಬರ್ತೀನಿ, ನನ್ನ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದು, ಯಾಕೆ ಹೋಗೋಕ್ಕೆ ಅವಕಾಶ ಮಾಡಿಕೊಟ್ರು ಅಂತ ನಿರ್ಮಲಾ ಸೀತಾರಾಮನ್ ಅವರು ಹೇಳಬೇಕಾಗತ್ತೆ.
ಫೈನಾನ್ಸ್ ಮಿನಿಸ್ಟ್ರಿನೂ ಹೇಳಬೇಕಾಗತ್ತೆ, ನರೇಂದ್ರ ಮೋದಿಯವರು ಹೇಳಬೇಕಾಗತ್ತೆ. ಆದರೆ ಈ ದೇಶದ ದುರಂತ ಅಂದರೆ ಕಳೆದ ಹನ್ನೊಂದು ವರ್ಷಗಳಿಂದ ಸರ್ಕಾರ ಯಾವುದಕ್ಕೂ ಉತ್ತರ ಕೊಡುವಂತಹ ಉತ್ತರದಾಯಿತ್ವ ಇಟ್ಕೊಂಡಿಲ್ಲ, ಬೇಕಾಗಿಲ್ಲ, ಉತ್ತರ ಕೊಡಲ್ಲ ನಾವು, ಅಷ್ಟೇ ಸಿಂಪಲ್. ಅದೇನು ಮಾಡ್ಕೊಳ್ತೀರ ಮಾಡ್ಕೊಳ್ಳಿ, ಆ ಮನಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಈಗ ಮಲ್ಯ ಕೇಸು ಈ ಮಟ್ಟಕ್ಕೆ ಬಂದು ನಿಂತಿದೆ. ಆದರೆ ಮಲ್ಯ ಕಡೆಯಿಂದ ಸ್ಪಷ್ಟವಾಗಿ ಬಂದಿದೆ, ನಾನು ಹೇಳಿಬಿಟ್ಟು ಹೋಗಿದ್ದೆ, ವಾಪಸ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ ಅಂತ. ಏನು ಮಾಡೋದೀಗ? ಏನಿಲ್ಲ. ಕೊನೆಯಲ್ಲಿ ಮಲ್ಯ ಹೇಳಿರೋದು, ನ್ಯಾಯಯುತವಾದಂತಹ ಏನು ವಿಚಾರಣೆ ನಡೆಯುತ್ತೆ ಅನ್ನೋದಾದರೆ ನಾನು ಭಾರತಕ್ಕೆ ಬರೋದಕ್ಕೆ ಸಿದ್ಧ ಇದ್ದೀನಿ ಅಂತ. ಆದರೆ ಭಾರತ ಸರ್ಕಾರ ಸಿದ್ಧವಾಗಿದೆಯಾ? ಆ ರೀತಿಯ ಯಾವ ರೀತಿ ಯಾವುದೇ ರೀತಿಯ ಕ್ರಿಯೆಗಳನ್ನು, ಚಟುವಟಿಕೆಗಳನ್ನು ನಾವು ಕಳೆದ ಒಂಬತ್ತು ವರ್ಷಗಳಲ್ಲೂ ಸಹ ನೋಡಿಲ್ಲ. ಗೊತ್ತಿಲ್ಲ ಎಲ್ಲೋ ಹೋಗಿ ಮುಗಿಯುತ್ತೋ ಗೊತ್ತಿಲ್ಲ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.